Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾತಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಜ್ಯೇಷ್ಠ ಪೌರ್ಣಮಿ, ಭೂಮಿ ಪೌರ್ಣಮಿ ಅಂತ ಕೂಡ ಕರಿತೀವಿ. ವಿಶೇಷವಾಗಿ ನಮಗೆ ಬುಧವಾರದ ದಿನ ಬಂದಿದೆ ಸ್ನೇಹಿತರೆ. ಯಾಕೆ ಬುಧವಾರ ಅಷ್ಟು ವಿಶೇಷತೆ ಅಂದರೆ, ನಮ್ಮ ಕೆಲಸಗಳಲ್ಲಿ ನಿರ್ವಿಘ್ನವಾಗಿ ರಿಸಲ್ಟ್ ಬರೋದಕ್ಕೆ ಬುಧವಾರ ಅನ್ನೋದು ತುಂಬ ಶ್ರೇಯಸ್ಕರವಾಗಿರುತ್ತೆ. ಗಣಪತಿಗೆ ಅಂಕಿತವಾದ ದಿನ. ಅದಕ್ಕೆ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಯಾಕೆ ಮಾಡ್ಕೊಳ್ತೀವಿ ಅಂದರೆ, ನಮಗೀಗ ಸಾಲ ನಾವು ಯಾರಿಗೋ ಕೊಟ್ಟಿದ್ದೀವಿ, ವಾಪಸ್ ಬರಬೇಕು, ಮನೆ ಕಟ್ಟಬೇಕು, ನಮ್ಮ ಮಕ್ಕಳಿಗೆ ನಮ್ಮ ಮನೆಯಲ್ಲಿ ಏನೋ ಒಂದು ಶುಭ ಕಾರ್ಯ ನಡಿಬೇಕು, ಈ ಥರ ನಾವು ಅಂದ್ಕೊಂಡಿರ್ತೀವಲ್ವ. ಆ ಕೆಲಸಗಳು ಎಲ್ಲೂ ವಿಘ್ನ ಆಗದೆ ರಿಸಲ್ಟು ಪಕ್ಕಾ ಬರಬೇಕು ಅಂತ ನಮ್ಮ ಕೋರಿಕೆ ಇರುತ್ತೆ, ಆಸೆ ಇರುತ್ತೆ. ಅವುಗಳನ್ನು ಮಾಡ್ಕೊಳ್ಳೋದಕ್ಕೆ ಇದು ತುಂಬ ಒಳ್ಳೆಯ ದಿನ, ಸೂಕ್ತವಾಗಿರುತ್ತೆ. ಪೌರ್ಣಮಿ ಅಂದರೆ ಪ್ರಕೃತಿಯಲ್ಲಿ 100ರಷ್ಟು ಶಕ್ತಿ ಡಬಲ್ ಆಗಿರುತ್ತೆ. ಒಳ್ಳೆಯದನ್ನು ಮಾಡಿಕೊಂಡ್ರೆ ನಮಗೆ ಜಾಸ್ತಿ ಒಳ್ಳೆಯದಾಗುತ್ತೆ. ಅದೇ ಕೆಟ್ಟದಕ್ಕೆ ಅಂತ ಮಾಡ್ಕೊಳ್ಳೋಕೆ ಹೋದರೆ ಅದು ಕೆಟ್ಟದ್ದು ನಮಗೆ ಆಗಿಬಿಡುತ್ತೆ. ಅದಕ್ಕೆ ಒಳ್ಳೆಯದನ್ನು ಮಾತ್ರ ಮಾಡ್ಕೊಳ್ಳಿ. ಎರಡೂ ಕೂಡ ಇದೆ ಪ್ರಕೃತಿಯಲ್ಲಿ ನಮಗೆ. ನಾವು ಯಾವುದನ್ನು ಆಯ್ಕೆ ಮಾಡ್ಕೊಳ್ತೀವೋ ಅದು ಮಾತ್ರ ನಮಗೆ ನಮ್ಮ ಜೊತೆ ಇರುತ್ತೆ. ನೀವು ಒಳ್ಳೆಯದನ್ನು ಆಯ್ಕೆ ಮಾಡಿಕೊಂಡು ಕಷ್ಟಗಳಿಗೆ ಪರಿಹಾರವನ್ನು ಹುಡುಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಎಲ್ರಿಗೂ ಕೂಡ ಸಿದ್ಧಶಾಸ್ತ್ರಗಳಲ್ಲಿ ನಮಗೆ ಬಹಳ ಮುಖ್ಯವಾಗಿ ಮಾನವ ಜೀವನದಲ್ಲಿ ಬರುವಂಥ ಸಮಸ್ಯೆಗಳು ಯಾವಾಗಲೂ ಬರ್ತಾಯಿದೆ ಅಂದರೆ ಆ ಮನುಷ್ಯ ಜೀವಂತವಾಗಿ ಇದ್ದಾನೆ ಅಂತ ಅರ್ಥ. ನಾವು ಯಾವುದು ಪರಿಹಾರಗಳಿಗಾಗಿ ಅಥವಾ ಸಮಸ್ಯೆಗಳಿಗಾಗಿ ಭಯ ಪಡ್ತಾ ಇದ್ದೀವಿ, ಒದ್ದಾಡ್ತಾ ಇದ್ದೀವಿ ಅಂದರೆ ಇನ್ನೂ ಜಾಸ್ತಿ ಆಗಿಬಿಡುತ್ತೆ. ಒಂದು ಕಷ್ಟ ಬಂದಿದೆ ಅಂದರೆ ಪರಿಹಾರ ತಪ್ಪದೇ ಇದೆ. ಆ ಪರಿಹಾರಗಳು ಸಿದ್ಧಶಾಸ್ತ್ರಗಳಲ್ಲಿ ನಮಗೆ ತುಂಬಾ ಅಚ್ಚುಕಟ್ಟಾಗಿ ತಿಳಿಸ್ಕೊಟ್ಟಿದ್ದಾರೆ. ಅವುಗಳನ್ನು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಮಾತ್ರ ನಮಗೆ ಗೊತ್ತಿರಬೇಕು. ಪ್ರಕೃತಿಯಲ್ಲಿ ಲಭಿಸುವಂಥ ಎಲೆ ಇದು, ನಾವು ಒಂದು ಬೇ ಲೀಫ್ ಅಂತ ಕರಿತೀವಿ. ಇದನ್ನು ಪಲಾವ್ ಎಲೆ ಅಂತ ಕೂಡ ಕರೆಯೋದ್ರಿಂದ ಚೆನ್ನಾಗಿರುವಂಥ ಎಲೆಯನ್ನು ತಗೊಳ್ಳಿ. ಇಷ್ಟಾರ್ಥಗಳನ್ನು ನೆರವೇರಿಸುವಂಥದ್ದು ಈ ಎಲೆಗೆ ಇದೆ. ನಮ್ಮ ಕೋರಿಕೆಗಳನ್ನು ತೀರಿಸೋದಕ್ಕೆ ನಮಗೆ ಏನಿದೆ ಅದನ್ನು ಬರ್ಕೊಂಡಾಗ ಈ ಎಲೆಯ ಮೇಲೆ, ಯಾಕಂದರೆ ಪ್ರಕೃತಿಯಲ್ಲಿ ಒಂದು ಗಾಡ್ ಗಿಫ್ಟ್ ಅಂತಲೇ ಹೇಳ್ಬಹುದು. ಈ ಎಲೆಯ ಮೇಲೆ ಅಷ್ಟು ಶಕ್ತಿ ಅನ್ನೋದು ಇರುತ್ತೆ. ಇದನ್ನು ತಗೊಳ್ಳಿ. ಇದರ ಮೇಲೆ ನಿಮ್ಮ ಸಮಸ್ಯೆಯನ್ನು ಬರ್ಕೊಳ್ಳಿ. ಬರೆದುಬಿಟ್ಟು ಇದನ್ನು ಸುಡಬೇಕು. ನಿಮ್ಮ ಮನೆಯಲ್ಲಿ ಸಿಂಕ್ ಇರುತ್ತಲ್ವ, ಆ ಜಾಗದಲ್ಲಿ ಸುಡಬಹುದು, ಇಲ್ಲ ಅಂದರೆ ಮನೆಯ ಹೊರಗಡೆ ಸುಡಬಹುದು. ಬರೀತೀರಾ? ಬ್ಲ್ಯಾಕ್ ಪೆನ್ನಲ್ಲಾದರೂ ಬರೀರಿ, ಯಾವ ಪೆನ್ನಾದರೂ ತಗೊಳ್ಬಹುದು, ತೊಂದರೆ ಅಂತೂ ಏನೂ ಇಲ್ಲ. ಯಾಕಂದರೆ ಸಮಸ್ಯೆಗಳಿಗೆ ನಾವು ಬ್ಲ್ಯಾಕ್ ಪೆನ್ನನ್ನು ಉಪಯೋಗ ಪಡಿಸ್ಕೊಂಡ್ರೆ ಒಳ್ಳೆಯದೇ. ಸುಟ್ಟುಬಿಟ್ಟು ಇದನ್ನು ನೀವು ಆ ಸಿಂಕಲ್ಲಿ ಆ ಒಂದು ಹ್ಯಾಶ್ ಇರುತ್ತಲ್ವ, ಅದನ್ನು ಹಾಕಿಬಿಡಿ, ಬಿಟ್ಟು ನೀರು ಬಿಡಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಆ ರೀತಿ ವ್ಯವಸ್ಥೆ ಇಲ್ಲ ಅಂದರೆ ಸೀದಾ ತಗೊಂಡೋಗಿದೆ ಡಸ್ಟ್ಬಿನ್ಗೆ ಹಾಕಿ. ಇನ್ನು ನಿಮಿಷಗಳಲ್ಲಿ ಪರಿಹಾರ ನಮಗೆ ಸಿಗುತ್ತೆ. ಅದು ಯಾವುದರಲ್ಲಿದೆ ಅಂತ ಹೇಳಿದ್ರೆ ಸಾಸಿವೆಯಲ್ಲಿ ಇದೆ. ತಂತ್ರ ಪರಿಹಾರಗಳು ತುಂಬ ಜನಕ್ಕೆ ಗೊತ್ತು. ನಮಗೆ ಇರುವಂಥ ಈ ಬ್ಲ್ಯಾಕ್ ಮ್ಯಾಜಿಕ್ ಯಾರಾದರೂ ಮಾಡಿದರೆ, ಕಣ್ಣು ದೃಷ್ಟಿ ಬಿದ್ದಿದ್ರೆ, ಯಾರು ಏನಾದರೂ ನಮಗೆ ಕೇಡನ್ನು ಬಯಸಿ ಕೆಟ್ಟದ್ದನ್ನು ಮಾಡಿದರೆ ಅದೆಲ್ಲವೂ ಬೇಗ ಹೋಗೋದಕ್ಕೆ ಅದು ಯಾವ ಥರ ಗೊತ್ತಾಗುತ್ತೆ? ಸುಮ್ಮನೆ ಯಾವುದ್ರ ಮೇಲೇನೂ ನಮಗೆ ಆಸಕ್ತಿ ಇರೋದಿಲ್ಲ, ಕೆಲಸಗಳಂತೂ ಮಾಡೋದೇ ಇಲ್ಲ, ಸುತ್ತಿ ಬಳಸಿ ಸೋಂಬೇರಿತನ ಅನ್ನೋದು ಬರ್ತಾ ಇರುತ್ತೆ. ಮನೆಯಲ್ಲಿ ಯಾರ ಮಾತು ಕೇಳೋದಿಲ್ಲ, ನಮ್ಮ ಪಾಡಿಗೆ ನಾವು ಇರ್ತೀವಿ, ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ. ಓದುವಂಥ ಮಕ್ಕಳಾದರೆ ಸುಮ್ಮನೆ ಕೈ ಕಾಲು ನೋವು, ನಮಗೆ ಓದೋದಕ್ಕಾಗೋದಿಲ್ಲ, ತಲೆಗತ್ತಲ್ಲ, ಈ ಥರ ಹೇಳ್ತಾ ಇರ್ತಾರೆ. ಈ ತಾಯಿ ಮೇಲೆ ಆಗಲಿ ತಂದೆ ಮೇಲೆ ಆಗಲಿ ಜೋರು ಮಾಡ್ತಾರೆ, ಜಗಳ ಮಾಡ್ತಾರೆ. ಇವರು ಏನೇ ಹೇಳಿದ್ರು ಕೂಡ ಇಷ್ಟ ಆಗಲ್ಲ ಅವ್ರಿಗೆ, ಅಷ್ಟು ಕೆಟ್ಟ ಪದಗಳನ್ನು ಕೂಡ ಬಳಸ್ತಾರೆ, ನೋಡಬಹುದು. ತುಂಬ ಕಷ್ಟ ಕೊಡ್ತಾರೆ ಮಕ್ಕಳು ಕೂಡ ಪೇರೆಂಟ್ಸ್ಗೆ. ಇದೆಲ್ಲವೂ ಆಗ್ತಾ ಇದ್ದರೆ ಅದು ದೊಡ್ಡೋರ್ಗಾಗಿರಬಹುದು, ಚಿಕ್ಕೋರ್ಗಾಗಿರಬಹುದು, ಸೀದಾ ಈಸಿಯಾಗಿ ತಗೊಳ್ಳಿ ಸ್ನೇಹಿತರೆ. ಈ ಪರಿಹಾರ ಅನ್ನೋದು ಬೆಸ್ಟ್ ಕೊಡುತ್ತೆ. ಒಂದು ಲೋಟ ತಗೊಂಡು ನೀರನ್ನು ಹಾಕಿಬಿಟ್ಟು ಕಲ್ಲುಪ್ಪು ಹಾಕಬೇಕು ನಾವು. ಅದಕ್ಕೆ ಕಲ್ಲುಪ್ಪು ಹಾಕಿದಾಗ ಆ ಶಕ್ತಿ ಏನಿರುತ್ತೆ ನೋಡಿ, ಆ ನೆಗೆಟಿವ್ ಅನ್ನೋದು ಅದನ್ನು ಹೇಳ್ಕೊಳ್ಳುತ್ತೆ. ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ಳಿ ಇದರ ಜೊತೆ. ಆಗ ಅದರ ಜೊತೆ ಇನ್ನೊಂದು ಸ್ಪೂನಷ್ಟು ನೀವು ಅರಿಶಿಣ ಹಾಕಬೇಕು. ಈ ವಸ್ತುಗಳೆಲ್ಲ ಒಂದು ಕೂಡಿದಾಗ ಅದು ಡಬಲ್ ಶಕ್ತಿ ಆಗುತ್ತೆ. ನೆಗೆಟಿವನ್ನು ತೆಗೆದಾಕುವಂಥದ್ದು. ನಮಗೆ ಮನಸ್ಸಲ್ಲಿ ಎಷ್ಟೋ ಗೊಂದಲ, ಕಷ್ಟ, ನೋವು, ಕಣ್ಣೀರು, ಬಾಧೆ ಅನ್ನೋದು ಇರುತ್ತೆ, ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಒಂದಾದರೆ ಹೇಳ್ಕೊಳ್ಬಹುದು, ಹತ್ತಾರಿದೆ ನಮಗೆ ಸಮಸ್ಯೆಗಳು, ಏನಪ್ಪ ಮಾಡೋದು ನಮಗೆ ಗೊತ್ತೇ ಆಗ್ತಾಯಿಲ್ಲ ಅಂತ ಹೇಳ್ತೀವಿ ನೋಡಿ. ಅವರುಗಳು ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಎಷ್ಟೋ ಜನ ಹೆಣ್ಮಕ್ಳು, ಅಕ್ಕ ನಮ್ಮ ಮನೆಯಲ್ಲಿ ಯಜಮಾನರು ಜಗಳ ಮಾಡ್ತಾರೆ, ತುಂಬ ನೋವು ಕೊಡ್ತಾರೆ, ಮನೆಯಲ್ಲಿ ದುಡಿದು ತಂದಾಕೋದಿಲ್ಲ, ಈ ಥರ ಹೇಳ್ತಾರೆ ನೋಡಿ. ಅವರುಗಳು ಮಾಡಿ ಸ್ನೇಹಿತರೆ, ಒಳ್ಳೆ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಮನೆಯಲ್ಲಿ ಆ ಕೆಟ್ಟ ಪ್ರಭಾವ ಅನ್ನೋದು ಹೊರಗೆ ಹೋದಾಗ ಮಾತ್ರನೇ ನಾವು ಒಂದು 10,000 ಸಂಬಳ ತರ್ತಾಯಿದ್ದೀವಿ ಅಂದರೂ ಕೂಡ ನೆಮ್ಮದಿಯ ಜೀವನ ಮಾಡಬಹುದು. ಯಾಕಂದರೆ ಎಷ್ಟೋ ಲಕ್ಷಗಳು ಕೋಟಿಗಳು ಇರುವಂಥವರು ಕೂಡ ನೆಮ್ಮದಿಯಾಗಿ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ ಕೆಲವೊಂದು ಬಾರಿ. ಆದರೆ ತುಂಬ ಕಡಿಮೆ ಸಂಬಳ ನಾವು ಆ ಸಮಯಕ್ಕೆ ನಾವು ತಂದು ತಿಂತಾಯಿದ್ದೀವಿ, ಆದರೆ ತುಂಬ ನೆಮ್ಮದಿಯಾಗಿದ್ದೀವಿ ಅಂತ ಹೇಳುವಂಥವರು ಇದ್ದಾರೆ. ಅದಕ್ಕೆ ನಾವು ಇರುವಷ್ಟರಲ್ಲೇ ನೆಮ್ಮದಿಯಾಗಿ ಇರೋದಕ್ಕೆ ಈ ಪರಿಹಾರಗಳು ತುಂಬ ಚೆನ್ನಾಗಿ ಬರುತ್ತೆ. ಈ ಪರಿಹಾರವನ್ನು ನಾವು ಮಾಡ್ಕೊಂಡಿದ್ದ ತಕ್ಷಣ ನಮಗೆ ಲಕ್ಷಗಳಾಗಲಿ ಕೋಟಿಗಳಾಗಲಿ ಬಂದುಬಿಡೋದಿಲ್ಲ. ಆದರೆ ಇದನ್ನು ನೆನಪಲ್ಲಿಟ್ಕೊಳ್ಳಿ, ದುಡ್ಡಂತೂ ಬರುತ್ತೆ ಎಲ್ಲ ಕಡೆಯಿಂದ ಕೂಡ ನಮಗೆ ಮುಚ್ಚೋಗಿರುತ್ತೆ ನೋಡಿ. ಧನದ ರೇಖೆಗಳು ಅನ್ನೋದು ಮುಚ್ಚೋದಾಗ ನಮಗೆ ಆ ಆಕರ್ಷಣೆ ಅನ್ನೋದು ನಿಂತೋಗಿರುತ್ತೆ. ದುಡ್ಡು ಅನ್ನೋದು ಆವಾಗ ಬರುತ್ತೆ. ನಾನಾ ಕಡೆಯಿಂದ ದುಡ್ಡು ಅನ್ನೋದು ಬಂದಾಗ ವ್ಯವಸ್ಥೆ ತುಂಬ ಚೆನ್ನಾಗಾಗುತ್ತೆ. ಅಂದರೆ ಒಂದೊಂದೇ ಕ್ರಮವಾಗಿ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಪರಿಹಾರ ಸಾಧ್ಯ ಆಗುತ್ತೆ. ಆಗ ಒಂದು ದಿನ ನೀವು ತುಂಬ ಚೆನ್ನಾಗಾಗ್ತೀರ. ಒಂದೇ ದಿನ ಆಗೋದಿಲ್ಲ, ಆದರೆ ಒಂದು ದಿನ ಮಾತ್ರ ತಪ್ಪದೇ ಆಗ್ತೀವಿ. ಯಾಕಂದರೆ ಈ ಪರಿಹಾರನೇ ಅಷ್ಟು ಒಳ್ಳೆಯದನ್ನು ತಂದು ಕೊಡುತ್ತೆ. ಮಾಡ್ಕೊಳ್ಳಿ. ಇದರಲ್ಲಿ ಹಾಕ್ತಿರಲ್ವ, ಇಷ್ಟು ಈ ಲೋಟದಲ್ಲಿ ಹಾಕಿದ್ಮೇಲೆ ಇದನ್ನು ನೀವು ಯಾರಿಗಾಗಿ ಮಾಡ್ತಾಯಿರ್ತೀರ, ನಿಮ್ಮ ಮನೆಗೆ ಮಾಡ್ತಾಯಿದ್ರೆ ಅಥವಾ ನಿಮ್ಮ ಮನೆಯಲ್ಲಿರುವಂಥ ಸದಸ್ಯರಿಗೆ ಮಾಡ್ತಾಯಿದ್ರೆ ಒಬ್ಬರನ್ನ ನಿಲ್ಲಿಸ್ಬಿಟ್ಟು ತಿರುಗಿಸ್ಬೇಕು 7 ಬಾರಿ ಕ್ಲಾಕ್ ವೈಸ್ ಸುತ್ತಬಿಟ್ಟು ಅದನ್ನು ತಗೊಂಡೋಗಿ ಚರಂಡಿ ನೀರಿಗೆ ಮಾತ್ರ ಹಾಕಬೇಕು. ಯಾಕಂದರೆ ಕೆಟ್ಟ ದೃಷ್ಟಿಗಳು, ಕೆಟ್ಟ ಪ್ರಭಾವ ಇರುವಂಥದ್ದನ್ನು ಎಳ್ಕೊಂಡಿರುತ್ತೆ. ನೀವು ಚರಂಡಿಗೆ ಹಾಕ್ಬಿಟ್ಟು ಬಂದು ನೀವು ಮಾಡುವಂಥ ಕೆಲಸ ಮುಖ್ಯವಾಗಿ ಏನಂದರೆ ಕೈ ಕಾಲು ತೊಳ್ಕೊಂಡು ಒಳಗಡೆ ಬರಬೇಕು. ಇದನ್ನು ಮಾಡ್ಕೊಂಡು ನೋಡಿ. ಮತ್ತೊಂದು ಬೆಸ್ಟ್ ಪರಿಹಾರ ಎಲ್ಲ ರೀತಿಯಲ್ಲೂ ಕೂಡ ಸಮಸ್ಯೆಗಳಿಗೆ ರಾಮಬಾಣ. ಒಂದು ಗಾಜಿನ ಬಟ್ಲು ತಗೊಂಡು ಸ್ವಲ್ಪ ಸಾಸಿವೆ ಅದರಲ್ಲಿ ಹಾಕ್ಬಿಟ್ಟು ಅರಿಶಿಣ ಹಾಕ್ಬಿಟ್ಟು ಈ ದಿನ ರಾತ್ರಿ ಇಟ್ಬಿಡಿ. ರಾತ್ರಿ ಮಲಗುವಾಗ ಅಡುಗೆ ಮನೆಯಲ್ಲಿಡಿ. 3 ದಿನ ಆದಮೇಲೆ 1 2 3, 3 ದಿನ ನೈಟು ನಿಮ್ಮ ಮನೆಯಲ್ಲಿ ಅದು ಇರಬೇಕು. ಅದು 3 ದಿನ ಕಂಪ್ಲೀಟ್ ಆದಮೇಲೆ ತಗೊಂಡೋಗಿ ಮಣ್ಣು ತೆಗೆದುಬಿಟ್ಟು ಸ್ವಲ್ಪ ಅದನ್ನು ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಬಂದು ಮನೆಯನ್ನು ಅರಿಶಿಣದ ನೀರು ಅಂದರೆ ಸ್ವಲ್ಪ ಹಾಕಿಬಿಟ್ಟು ಕ್ಲೀನಾಗಿ ಒರೆಸ್ಕೊಂಡು ಬಿಡಬೇಕು. ಒರೆಸ್ಕೊಂಡು ಆ 3 ದಿನ ಕಂಪ್ಲೀಟ್ ಆದಮೇಲೆ 4ನೇ ದಿನ ತಗೊಂಡಾಗ ಹಾಕ್ತೀರಾ, ಮನೆ ಒರೆಸ್ಕೊಳ್ತೀರಾ, ಒಂದು ದೀಪ ಹಚ್ತೀರಾ ಪುಟ್ಟದಾಗಿ. ಇಷ್ಟು ಮಾಡ್ಕೊಳ್ಳಿ ನೋಡಿ, ರಿಸಲ್ಟ್ ಯಾವ ಥರ ಬರುತ್ತೆ, ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.